ಕಥೆ ಮಾಡೋದನ್ನು ಯಾರೂ ಇದು ಮಾಡ್ತಿರಲಿಲ್ಲ. ಕಥೆ ಮಾಡ್ಕೊಂಡು ಬನ್ನಿ, ಆಮೇಲೆ ಕಥೆ ಓಕೆ ಆದರೆ ಆಮೇಲೆ ಇದು ಮಾಡ್ತೀವಿ ಅನ್ನೋದೇ ಪದ್ಧತಿ.
ಪ್ರಕೃತಿ ಅನ್ನೋರು ಡಾಕ್ಟರ್ ರಾಜ್ಕುಮಾರ್ ಅವ್ರ ಬಗ್ಗೆ ಒಂದು ಬುಕ್ ಮಾಡಿದರು. ಸೊ ಅದರದ್ದು ವಿಡಿಯೋ ನಾನೇ ಎಡಿಟ್ ಮಾಡಿದ್ದಾಗ.
ಈಗ ಒಂದಾನೊಂದು ಕಾಲದಲ್ಲಿ ಸಿನಿಮಾ ಮಾಡಬೇಕು ಅಂತಾದಾಗ ಲಕ್ಷ್ಮೀಪತಿ ನಾರಾಯಣ್ ಅಂತ ಪ್ರೊಡ್ಯೂಸರು ಗಾರ್ನಾಡ್ರಿಗೆ ಅಡ್ವಾನ್ಸ್ ಕೊಟ್ಬಿಟ್ಟು ನೀವು ಕತೆಗೆ ಕೂತ್ಕೊಳ್ಳಿ, ಕೆಲಸ ಶುರು ಮಾಡಿ ಅಂತ ಹೇಳಿದರು.
ಆ ಬುಕ್ ಲಾಂಚ್ ಆದಾಗ ಪಾರ್ವತಮ್ಮ ಅವ್ರು ನಂಗೆ ಯಾವಾಗ ಎಲ್ಲಿ ಸಿಕ್ಕರು ಅದೇ ಮಾಡ್ತಾಯಿದ್ರು. ಆ ಬುಕ್ ಲಾಂಚ್ ಅದೇ ಮಾಡಿದ್ದು. ಈಗ ನೀವು ನೀವು ಅದೇ ಪ್ರಾಸೆಸ್ ಹೇಳ್ತಿದ್ದಾಗ ಯೋಚನೆ ಮಾಡ್ತಾ ಇದ್ದೆ. ಇವಾಗಿನ ಪ್ರೆಸೆಂಟ್ ಸಿನಾರಿಯೋಲಿ ಹೇಗೆ ಅಂತ ಹೇಳಿದ್ರೆ, ನಾವು ಎಲ್ಲ ಕಥೆನ ರೆಡಿ ಮಾಡಿಕೊಂಡು, ಸ್ಕ್ರಿಪ್ಟ್ ರೆಡಿ ಮಾಡಿಕೊಂಡು, ಅದಕ್ಕೆ ಬೈಬಲ್ ರೆಡಿ ಮಾಡಿಕೊಂಡು, ಅದರದ್ದೊಂದು ಡೈಲಾಗ್ ವರ್ಷನ್ ರೆಡಿ ಮಾಡಿಕೊಂಡು ಆಮೇಲೆ ಹೋಗಿ ಪಿಚ್ ಮಾಡಬೇಕು. ಅದಕ್ಕೂ ಮುಂಚಿನ ಪ್ರಾಸೆಸ್ನ ಯಾವ ಯಾರೂ ಕನ್ಸಿಡ್ರು ಮಾಡೋದಿಲ್ಲ. ನಮಗೆ ಡೆವಲಪ್ ಮಾಡೋದಕ್ಕೆ ಒಂದು ಫೀ ಅಂತಲೂ ಕೊಡೋದಿಲ್ಲ. ಒನ್ಸ್ ಎವ್ರಿಥಿಂಗ್ is ready, ಅದನ್ನು ಪಿ ಅವ್ರ ಚಾಯ್ಸ್ ಚೂಸ್ ಮಾಡಿ ಪಿಕ್ ಮಾಡ್ತಾರೆ. ಸೊ ನಾನು ಕೇಳ್ತಿದ್ದ ಲೆಕ್ಕದಲ್ಲಿ ನೀವು ಯಾವಾಗಲೂ ಹೇಳ್ತಾ ಇದ್ರಿ ಏನಂದರೆ, ಒಂದು ಟೀಮ್ ಆಗಿ ಕೂತ್ಕೊತಿದ್ವಿ, ವರ್ಕ್ ಮಾಡ್ತಾ ಇದ್ವಿ ಅಂತ.
ಹೌದು.
I think that culture was really good. ಅಂದರೆ ಇವಾಗಿನ ಪ್ರೆಸೆಂಟ್ ಸಿನಾರಿಯೋಲಿ ನಾವು ಅದನ್ನು ಯೋಚನೆ ಮಾಡೋದಕ್ಕೂ ಆಗೋದಿಲ್ಲ. ಆ್ಯಂಡ್ ತುಂಬ ಕಮ್ ಕಮರ್ಷಿಯಲ್ ಆ್ಯಂಡ್ ಕಾರ್ಪೊರೇಟೈಸ್ ಆಗಿಬಿಟ್ಟಿದೆ ಈಗ, though it's a creative art form. So ಅದ್ರ ಬಗ್ಗೆ ಒಂದು ಸ್ವಲ್ಪ ಇನ್ಸೈಟ್ ಕೊಡ್ತೀರಾ ನಮಗೆ? I mean, be very interesting to know.
Actually ಆವಾಗ ಒಂದೊಂದು ಹೋಟ್ಲಲ್ಲಿ ಒಂದೊಂದು ಟೀಮ್ ಕೆಲಸ ಮಾಡ್ತಾಯಿತ್ತು. ಬ್ರಾಡ್ವೇನಲ್ಲಿ ಟಿ ಎನ್ ಇವನು ಟಿ ಎಸ್ ನರಸಿಂಹನ್, ಆಮೇಲೆ ಪಾಲ್ ಸುದರ್ಶನ್ ಒಂದು ಕಡೆ, ಟೂರಿಸ್ಟಲ್ಲಿ ಒಂದಿಷ್ಟು ಜನ ರೈಟರ್ಗಳು, ಸೋಮು ಮತ್ತು ರವೀಂದ್ರ ಅವರೆಲ್ಲ ಅಲ್ಲಿ, ಮತ್ತು ಜನಾರ್ದನ್ ಹೋಟ್ಲಲ್ಲಿ ಚಿ ಉದಯಶಂಕರು ಮತ್ತು ಇವರು, ಸುಮಾರು ಒಂದು ಐದಾರು ಹೋಟ್ಲುಗಳಲ್ಲಿ.
N M H ಅಲ್ಲಿ ನೀವು
ಎನ್ ಎಮ್ ಎಚ್ಚಲ್ಲಿ ನಮ್ಮದು ನಮ್ಮಡ್ಡ ಟಿ ಎಸ್ ರಂಗ, ನಾಗಾಭರಣ ಮತ್ತು ಗಿರೀಶ್ ಕಾಸರವಳ್ಳಿ ಇವರೆಲ್ಲ ಎನ್ ಎಮ್ ಎಚ್ಚಲ್ಲಿ. ಸೊ ಎಲ್ಲ ಕಡೆಯೂ ಒಂದು ರೀತಿ ಒಂದು ಟೀಮ್ ಕತೆಗಳನ್ನು ಮಾಡ್ಕೋತಾ ಕೂತಿರ್ತಿತ್ತು. ಆದರೆ ಯಾವ ಪ್ರೊಡ್ಯೂಸರ್ಗಳು ಕೂಡ ಇಂಥ ಕಥೆ ಮಾಡಿ ನೀವು ಇದನ್ನು ಮಾಡೋಕ್ಕೆ ಶುರು ಮಾಡಿ ನಾನು ಫಂಡ್ ಮಾಡ್ತೀನಿ ಅಂತ ಬರ್ತಾ ಇರಲಿಲ್ಲ ಆಗಲೂ ಕೂಡ.
ಹ್ಞೂ ಓಕೆ
ಆದರೆ ಒಂದು ಐಡಿಯಾ ಫಾರ್ಮ್ ಆಗ್ತಾ ಇದೆ ಅಂತ ಗೊತ್ತಾದರೆ, ಇದನ್ನು ನೀವು ಮಾಡಬೇಕು ಅಥವಾ ನಾನು ಪ್ರೊಡ್ಯೂಸ್ ಮಾಡ್ತೀನಿ ಅಂತ ಗೊತ್ತಾದರೆ ಆಟೋಮೆಟಿಕಲಿ ಅವ್ರು ಫಂಡ್ ಮಾಡ್ತಿದ್ರು. ಈಗ ಒಂದಾನೊಂದು ಕಾಲದಲ್ಲಿ ಸಿನಿಮಾ ಮಾಡಬೇಕು ಅಂತಾದಾಗ ಲಕ್ಷ್ಮೀಪತಿ ನಾರಾಯಣ್ ಅಂತ ಪ್ರೊಡ್ಯೂಸರು ಗಾರ್ನಾಡ್ರಿಗೆ ಅಡ್ವಾನ್ಸ್ ಕೊಟ್ಬಿಟ್ಟು ನೀವು ಕತೆಗೆ ಕೂತ್ಕೊಳ್ಳಿ, ಕೆಲಸ ಶುರು ಮಾಡಿ ಅಂತ ಹೇಳಿದರು. ಅದಾದ ಮೇಲೆ ಒಂದಾನೊಂದು ಕಾಲದಲ್ಲಿ ಕೂತ್ಕೊಂಡಾಗ ನಾನು ಅಸಿಸ್ಟೆಂಟ್ ಆಗಿದ್ದರಿಂದ ಅಸೋಸಿಯೇಟ್ ಆದೆ ಅದಕ್ಕೆ.
ಹ್ಮ್.
ಸೊ ಅಸೋಸಿಯೇಟ್ ಆಗಿ ನಾನು ಕೆಲಸ ಶುರು ಮಾಡ್ತಿದ್ದಂಗೆ ನನಗೆ ಅಡ್ವಾನ್ಸ್ ಬಂತು. ಸೊ ಕೆಲಸಕ್ಕೆ ಇದು ಮಾಡ್ತಿದ್ದು ಟೀಮ್ ಸ್ಟಾರ್ಟೆಡ್ ವರ್ಕಿಂಗ್. ಅದಕ್ಕೆ ಸಂಬಂಧಪಟ್ಟ ಟೀಮು ಜಿ ಬಿ ಜೋಶಿಗಳಂತೆ, ರಾಮ ರಮಾಕಾಂತ್ ಜೋಶಿ, ಆಮೇಲೆ ಯಾರೋ ಬರೆಯೋರು ಬರೆಯೋರು ಒಂದಿಬ್ಬರು ಎಲ್ಲರೂ ಸೇರಿಕೊಂಡು we started working together. So ಆ ರೀತಿಯಲ್ಲಿ ಪ್ರತಿಯೊಂದು ಐಡಿಯಾ ಫಾರ್ಮ್ ಆಗಿ ಅದು ಯಾವುದೋ ಪ್ರೊಡ್ಯೂಸರ್ ಪಿಚ್ ಆಗಿಬಿಟ್ಟಿದ್ರೆ ಅದರ ಜೊತೆಗೆ ಹೋಗ್ತಿತ್ತು. ಪಾರ್ವತಮ್ಮನವರು ಮತ್ತು ಇಂಥವ್ರು ಇವ್ರ ಜೊತೆ ಏನಾಗ್ತಿತ್ತು ಅಂದರೆ ಕತೆ ಓಕೆ ಆಗ್ತಿದ್ದಂಗೆ ಉಳಿದದ್ದೆಲ್ಲ ಓಕೆ ಆಗ್ತಿತ್ತು. ಕತೆ ಮಾಡೋದನ್ನು ಯಾರೂ ಇದು ಮಾಡ್ತಿರಲಿಲ್ಲ. ಕತೆ ಮಾಡ್ಕೊಂಡು ಬನ್ನಿ, ಆಮೇಲೆ ಕತೆ ಓಕೆ ಆದರೆ ಆಮೇಲೆ ಇದು ಮಾಡ್ತೀವಿ ಅನ್ನೋದೇ ಪದ್ಧತಿ.
ಓಕೆ.
ಆದರೆ ಅದಕ್ಕೆ ಫೈನಾನ್ಸ್ ಇಲ್ಲದೆ ಇರ್ತಿರಲಿಲ್ಲ. ಅವ್ರಿಗೊಂಚೂರು ಸಪೋರ್ಟಿಂಗ್ ಇರ್ತಿತ್ತು. ಯಾವ ಥರ ಈ ಹೋಟ್ಲ್ ಕೂತ್ಕೊಂಡು ಮಾಡಿರಿ ಕತೆ ಅಂತ ಒಂದು ಹೋಟ್ಲು ತೋರಿಸ್ಬಿಡೋರು. ಆ ಹೋಟ್ಲಲ್ಲಿ ಊಟ ತಿಂಡಿ ಹೋಗಿ ಬರೋದು ಖರ್ಚು ಇತ್ಯಾದಿಗಳೆಲ್ಲ ನೋಡ್ಕೊಳ್ಳೋರು.
ಹೌದು.
ಸೊ ನಮಗೆ ಬರ್ಡನ್ ಆಗ್ತಿರಲಿಲ್ಲ. ಎಷ್ಟೋ ಸಲ ಬೈಯೋರು, ಏನ ಮೂರು ತಿಂಗಳಿಂದ ಒಂದು ಐಡಿಯಾ ಇರಲಿಲ್ಲ, ಕತೆ ಹೇಳಲಿಲ್ಲ ನೀನು ಅಂತ, ಮೂರು ತಿಂಗಳಿಂದ ಹೋಟ್ಲಲ್ಲಿ ಕೂತ್ಕೊಂಡು ತಿಂತಾ ಇದ್ದೀರಲ್ಲ ಅಂತಲೂ ಹೇಳೋರು.
<laughs> ಅಲ್ಲ, ಅಟ್ಲೀಸ್ಟ್ ನಮಗೆ ಬೇಸಿಕ್ಸ್ ಕವರ್ ಆಗ್ಬಿಡ್ತಾ ಇತ್ತಲ್ಲಿ. ಇವಾಗಿನ ಸಿನಾರಿಯೋಲಿ ಹೇಗೆ ಅಂದರೆ, ನಾವು ಟೀಮ್ ರೆಡಿ ಮಾಡಿ, ಕತೆ ರೆಡಿ ಮಾಡಿ, ನಾವೇ ಸೆಲ್ಫ್ ಮೋಟಿವೇಟ್ ಮಾಡಿಕೊಂಡು, ನಾವೇ ಕೆಲಸ ಮಾಡಿಕೊಂಡು ತೊಗೊಂಡೋಗಿ ಪಿಚ್ ಮಾಡಿದಾಗ ಅದು.
ಯಾಕೆಂದರೆ ಈಗ ರೆಗ್ಯುಲರ್ ಪ್ರೊಡ್ಯೂಸರ್ಗಳು ಇಲ್ಲ, ಇರ್ರೆಗ್ಯುಲರ್ ಪ್ರೊಡ್ಯೂಸರ್ಸ್.
ಹೌದು.
ಯಾವುದೋ ಪ್ಯಾಷನ್ಗೋ ಯಾವುದೋ ಬೇರೆ ಯಾವುದೋ ಕಾರಣಕ್ಕೋ ಒಟ್ಟಿನಲ್ಲಿ ನಿರ್ ಸಿನಿಮಾ ಮಾಡಬೇಕು ಅಂತ ಏನಕ್ಕೋ ಬಂದುಬಿಟ್ಟಿರ್ಬೋದು. ರೆಗ್ಯುಲರ್ ಪ್ರೊಡ್ಯೂಸರ್ ಆದರೆ ಅವನಿಗೆ ಈ ಪ್ರಾಜೆಕ್ಟಾ, ಇದಾದಮೇಲೆ ನೆಕ್ಸ್ಟ್ ಪ್ರಾಜೆಕ್ಟ್ ಯಾರ್ದು, ಇದಾದಮೇಲೆ ಇದು ನೆಕ್ಸ್ಟ್ ಪ್ರಾಜೆಕ್ಟ್ ಯಾರ್ದು, ಈ ರೀತಿ ಆತ ಒಂದು ಚೈನ್ನ ಕ್ರಿಯೇಟ್ ಮಾಡ್ಕೋತಾನೆ. ಪಾರ್ವತಮ್ಮನವ್ರು ಆ ಥರ ಮಾಡ್ತಿದ್ರು, ರವಿಚಂದ್ರನ್ ಆ ರೀತಿ ಮಾಡ್ತಾಯಿದ್ರು, ಭಾಳಷ್ಟು ಜನ ಪ್ರೊಡ್ಯೂಸರ್ಸ್ ಇದ್ದರು ಆ ಥರ.
ಅಂದರೆ ಪ್ರೀ ಪ್ರೊಡಕ್ಷನ್ದು ಮೌಲ್ಯ ಗೊತ್ತಿತ್ತು ಅವ್ರಿಗೆ. ಅಂದರೆ ಪ್ರೀ ಪ್ರೊಡಕ್ಷನ್ ಆದ್ರೇ ಪ್ರೊಡಕ್ಷನ್ ಹೆಲ್ಪ್ ಆಗೋದು ಅನ್ನೋದು ಒಂದು ಐಡಿಯಾ ಇತ್ತು.
ಅದೊಂದು ಸಿಸ್ಟಮ್ ಇತ್ತು ಅವಾಗ. ಯಾವ ಥರದ ಸಿಸ್ಟಮ್ ಅಂದರೆ ಡಿಸ್ಟ್ರಿಬ್ಯೂಟರ್ ಆಗಲಿ, ಎಕ್ಸಿಬಿಟರ್ ಆಗಲಿ, ಪ್ರೊಡ್ಯೂಸರ್ ಆಗಲಿ, ಇವರೆಲ್ರಿಗೂ ಒಂದು ಚೈನ್ ಇತ್ತು. ಅನ್ಲೆಸ್ ಎ ಪ್ರಾಜೆಕ್ಟ್ ಕ್ರಿಯೇಟ್, ಆ ಪ್ರಾಜೆಕ್ಟ್ ಕ್ರಿಯೇಟ್ ಮಾಡಿದಾಗ ಮಾತ್ರ ಅದಕ್ಕೆ ವ್ಯಾಲ್ಯೂಯೇಷನ್ ಇತ್ತು. ಆ ಪ್ರಾಜೆಕ್ಟ್ ಯಾವಾಗ ಕ್ರಿಯೇಟ್ ಆಗೋದು? ಒಂದು ಕತೆ, ಅದರ ನಟ, ಅದರ ಟೀಮು ಎಲ್ಲ ಪಕ್ಕ ಆಗ್ತಾ ಇದೆ ಅಂದಾಗ, ಓ ಸೆಪ್ಟೆಂಬರಿಂದ ಶೂಟಿಂಗ್ ಆಯಿತು, ಹಾಗಾದ್ರೆ ಈ ಸಿನಿಮಾ ಮುಗಿಯೋದಕ್ಕೆ ಆರು ತಿಂಗಳಂದರೆ ಇನ್ನು ನೆಕ್ಸ್ಟ್ ಇದಕ್ಕ ಅಂತ ಈ ಥರ ಲೆಕ್ಕ ಹಾಕೊಳ್ಳೋರು ಅವರು. ಫೈನಾನ್ಸು ಡಿಸ್ಟ್ರಿಬ್ಯೂಟರ್ಗೆ ಎಕ್ಸಿಬಿಟ್ರಿಂದನೂ ಬರೋದು, ಫೈನಾನ್ಷಿಯರಿಂದನೂ ಬರೋದು. ಸೊ ಡಿಸ್ಟ್ರಿಬ್ಯೂಟರು ಅದನ್ನು ಪ್ರೊಡ್ಯೂಸರ್ಗೆ ಕೊಡೋನು, ಪ್ರೊಡ್ಯೂಸರು ಅದನ್ನು ತಗೊಂಡು ಸಿನಿಮಾ ಮಾಡೋನು,
ಹ್ಮ್. ಸೊ ಬರ್ಡನ್ ಯಾರ ಮೇಲೂ ಇಂಡಿವಿಜುವಲಿ ಬೀಳ್ತಾ ಇರಲಿಲ್ಲ, ಎಲ್ಲರೂ ಡಿಸ್ಟ್ರಿಬ್ಯೂಟ್ ಮಾಡ್ಕೊತಾ ಇದ್ರು.
ಡಿಸ್ಟ್ರಿಬ್ಯೂಟ್ ಮಾಡ್ಕೋತಾ ಇದ್ರು. ಸೊ ಈ ಆ ಸಿಸ್ಟಮ್ ಇಲ್ಲ ಈಗ.
ಇವಾಗ ಪ್ರೊಡ್ಯೂಸರ್ ಮೇಲೆ ಎಲ್ಲ.
ಹಾಗಾಗಿ ಹಾಂ ಎಕ್ಸಿಬಿಟರ್ನ ದುಡ್ಡು ಬರೋದೇ ಇಲ್ಲ ಈಗ. ಮೊದಲಾದರೆ ಎಕ್ಸಿಬಿಟ್ರು ಎಲ್ಲೆಲ್ಲಿಂದಲೋ ಯಾವುದೋ ಒಂದು ತಲಕಾಡಿನಲ್ಲಿರೋ ಯಾವುದೋ ಒಂದು ಟೆಂಟ್ ಸಿನಿಮಾದವನು ಬಂದು, ಸಾರ್ ಸಿನಿಮಾ ಆದಮೇಲೆ ನನಗೆ ಕೊಡ್ಬೇಕು ಸಾರ್, ತಗೊಳ್ಳಿ ಸರ್ ಅಡ್ವಾನ್ಸ್ ಅಂತ ಹತ್ತು ಸಾವಿರ ರೂಪಾಯಿ ಕೊಟ್ಬಿಡೋನು.
ಹ್ಮ್.
ನನ್ನ ಕಮಿಟೆಡ್ ಸರ್, ನನ್ನ ಕಮಿಟ್ಮೆಂಟು ಸರ್ ಇದು ಅಂತ.
ಇವಾಗ ಸಿನಿಮಾ ಆದಮೇಲೆ ಪ್ರೊಡ್ಯೂಸರಾಗಿ ಹತ್ತು ಸಾವಿರ ರೂಪಾಯಿ ಕೊಡ್ಬೇಕು, ಹಾಕ್ಕೊಡಪ್ಪ ನನ್ನ ನನ್ನ ಥಿಯೇ ನಿಮ್ಮ ಥಿಯೇಟ್ರಲ್ಲಿ ನಮ್ಮ ಸಿನಿಮಾ ಹಾಕ್ಕೊಡು ಅಂತ ಅವ್ನು ದುಡ್ಡು ಕೊಡಬೇಕು.
ಆ ಥರ ಆಗ್ಬಿಟ್ಟಿದೆ, ರಿವರ್ಸ್ ಆಗ್ಬಿಟ್ಟಿದೆ ಕೇಸು.
ಹೌದು.
ಸೊ ಅಂಥ ಪರಿಸ್ಥಿತಿಲಿ ಇದ್ದಿದ್ದರಿಂದ ಸಿನಿಮಾಗೆ ಒಂದು ವ್ಯಾಲ್ಯೂಯೇಷನ್ ಮೊದಲೇ ಫಿಕ್ಸ್ ಆಗ್ತಿತ್ತು. ಟೀಮ್ಗಳು ಕರೆಕ್ಟಾಗಿ ವರ್ಕ್ ಮಾಡೋವು. ಎಷ್ಟೋ ಸಲ ನಮ್ಮ ನನಗೆ ನನ್ನ ಹತ್ರ ಒಂದು ಐದಾರು ಕತೆ ಇದೆಯಮ್ಮ, ನಾನು ಬಂದು ಹೇಳ್ತೀನಿ, ನಿಂಗೆ ಯಾವ್ದು ಇಷ್ಟ ಆಗುತ್ತೋ ಹೇಳು, ಅದ್ರ ಮೇಲೆ ಆಮೇಲೆ ಅದನ್ನು ಐಡಿಯಾನ ಹಂಗೆ ಡೆವಲಪ್ ಮಾಡೋಣ ಅಂತ ಹೇಳೋರು. ಹಾಗಾಗಿ ಅಕಸ್ಮಾತ್ ಇದು ಯಾವುದು ಲೈಕ್ ಆಗಲ್ಲ ಅಂದರೆ, ಈ ಮೋಸ್ಟ್ ಪ್ರಾಬಬ್ಲಿ ರಾಘವೇಂದ್ರ ರಾಜ್ಕುಮಾರ್ಗೆ ಇದು ಸೂಟ್ ಆಗ್ಬೋದು, ನೀವು ಈ ಥರದ್ದು ಮಾಡು ಅಂತ ಹೇಳೋರು. ಆದರೆ ನನ್ನ ಅದೃಷ್ಟ ಏನು ಅಂತಂದರೆ, ನಾನು ಯಾವತ್ತೂ ನಟರನ್ನು ಇಟ್ಕೊಂಡು ನಾ ಕತೆ ಮಾಡಲಿಲ್ಲ. ಕತೆ ನನ್ನ ಹತ್ರ ಇರ್ತಿತ್ತು, ಆ ಕತೆಗೆ ಅವ್ರು ಸೂಟ್ ಆಗ್ತಾರೆ ಅಂದರೆ ಅವ್ರು ಬರ್ತಾಯಿದ್ರು,
ಹಾಗೆ ಮಾಡಿದ್ದಕ್ಕೆ ನಿಮಗೆ ಡಾಕ್ಟರ್ ರಾಜ್ಕುಮಾರ್ ಜೊತೆ ವರ್ಕ್ ಮಾಡೋಕ್ಕೆ ಅವಕಾಶ ಸಿಕ್ತು. ನೀವು ಕತೆ ಮಾಡ್ಕೊಂಡಿದ್ದಕ್ಕೆ ಅವ್ರು ಬಂದಾಗ ಆ ಪಾತ್ರಕ್ಕೆ ಅವರಾದರು, ಇಲ್ಲ ಅಂದಿದ್ರೆ ಅದು ಆಗ್ತಾ ಇರಲಿಲ್ಲ ಅನ್ಸುತ್ತೆ.
ಆಗ್ತಾಯಿರಲಿಲ್ಲ. ಸೊ ಹಾಗಾಗಿ ಅದೃಷ್ಟ ಅದು ನಂದು. ನನ್ನ ಮೂವತ್ತಾರು ಸಿನಿಮಾಗಳ ಕೂಡ ನಾನು ಕತೆ ಮೊದಲೇ ಮಾಡಿಕೊಂಡು ಅಥವಾ ಕತೆಗೋಸ್ಕರ ಐಡಿಯಾ ಇಟ್ಕೊಂಡು ಅಯ್ಯೋ ಕಾಯ್ತಾ ಇದ್ದೆ, ಅದನ್ನು ವರ್ಕ್ ಮಾಡ್ತಾ ಹೋದನೆ ಹೊರತು ಎಲ್ಲ ಆ್ಯಕ್ಟ್ರುಗಳನ್ನ ಫಿಕ್ಸ್ ಮಾಡಿಬಿಟ್ಟು ಅಯ್ಯೋಯ್ಯೋ ಕತೆ ಹಿಂಗಾಗಬೇಕಾಯ್ತು ಹಂಗಾಗಬೇಕು ಅಂತ ಯಾವತ್ತೂ ಮಾಡಿಲ್ಲ. ಕತೆಗಾಗಿ ಕತೆ, ಆ ಕಥೆಯ ಉದ್ದೇಶಕ್ಕಾಗಿಯೇ ಆ ನಟರುಗಳು ಒಂದು ಒಬ್ಬೊಬ್ಬರಾಗಿ ಜಾಯ್ನ್ ಆಗೋರು.
ಹ್ಮ್. ನೈಸ್. ನನಗೆ ನೀವು ಪಾರ್ವತಮ್ಮ ಅವರು ಅಂತ ಹೇಳ್ತಿದ್ದಂಗೆ ಪಾರ್ವತಮ್ಮ ಅವ್ರದ್ದು ಒಂದು ಇನ್ಸಿಡೆಂಟ್ ಜ್ಞಾಪಕ ನನಗೆ. ಪ್ರಕೃತಿ ಅನ್ನೋರು ಡಾಕ್ಟರ್ ರಾಜ್ಕುಮಾರ್ ಅವ್ರ ಬಗ್ಗೆ ಒಂದು ಬುಕ್ ಮಾಡಿದರು. ಸೊ ಅದರದ್ದು ವಿಡಿಯೋ ನಾನೇ ಎಡಿಟ್ ಮಾಡಿದ್ದಾಗ, ಆವಾಗ ಎಡಿಟರಾಗಿ ವರ್ಕ್, ಅಸಿಸ್ಟೆಂಟ್ ಎಡಿಟರಾಗಿ ವರ್ಕ್ ಮಾಡ್ತಿದ್ನಲ್ಲ ನಾನು.
ಹ್ಞೂ
ಸೊ ಅವರು ರಾಜ್ಕುಮಾರ್ ಅವ್ರ ಮನೆಯಲ್ಲಿ ಯಾವುದೇ ಒಂದು ಫ್ಯಾಮಿಲಿ ಇವೆಂಟ್ ಏನೇ ಆಯಿತು ಅಂದರೆ ವೀಡಿಯೋಸ್ ನಾನೇ ಮಾಡ್ತಾಯಿದ್ದು, ನಿಮಗೆ ಗೊತ್ತಿದೆ ಅದು. ಸೊ ಅದ್ರದ್ದು ಲಾಂಚ್, ಆ ಬುಕ್ ಲಾಂಚ್ ವೀಡಿಯೋನು ನಾನೇ ಮಾಡಿದ್ದು. ಸೊ ಆ ಲಾಂಚ್ ವೀಡಿಯೋ ಮಾಡಿದಾಗ ಆ್ಯಕ್ಚುಲಿ ನನಗೆ ಅಣ್ಣವ್ರ ಬಗ್ಗೆ ತುಂಬ ತಿಳ್ಕೊಳ್ಳೋಕ್ಕೆ ಒಂದು ಅವಕಾಶ ಸಿಕ್ತು. ಸೊ ಆ ಬುಕ್ ಲಾಂಚ್ ಆದಾಗ ಪಾರ್ವತಮ್ಮ ಅವ್ರು ನಂಗೆ ಯಾವಾಗ ಎಲ್ಲಿ ಸಿಕ್ಕರು ಅದೇ ಮಾಡ್ತಾಯಿದ್ರು. ಆ ಬುಕ್ ಲಾಂಚ್ ಅದೇ ಮಾಡಿದ್ದು. ಕರಿತಿದ್ರು, ಬಂದು ಕೈ ಹಾಕ್ಬಿಟ್ಟು ಇಟ್ಕೊಂಡು, ಐ ಬಾರ ಇಲ್ಲಿ ಸ್ಟಿಲ್ ತೆಗಿಯೋ ಅಂತ ಒಬ್ರನ್ನ ಕರಿಯೋರು. ಸ್ಟಿಲ್ ತೆಗಿಯೋ ಬರ್ಣಂಗೆ ಕಳ್ಸ್ಕೊಡಿದ್ದನ್ನ ಅಂತ. ಸೊ ಎಷ್ಟೊಂದು ಫೋಟೋ ಅವ್ರು ಪ್ರತಿ ಸರಿ ಸಿಕ್ಕಿದಾಗ್ಲೂ ಅಷ್ಟೇ ಬರೋರು ನನ್ನ ಕೈ ಹಾಕ್ಕೊಂಡು ಸ್ಟಿಲ್ ತೆಗಿ ಅಂತ ಯಾರ ಕೆಲವು ಸ್ಟಿಲ್ ತೆಗ್ಸೋರು, ಇದನ್ನು ಬರ್ಣಕ್ಕೆ ಕಳಿಸು ಅಂತ ಹೇಳೋರು. ಅದು ನಿಮಗೂ ಬಂದಿಲ್ಲ, ನನಗೂ ಸಿಕ್ಕಿಲ್ಲ. ಆ ಫೋಟೋಸ್ ಯಾರು ನೋಡ್ತಾ ಇದ್ರಿ ಈ ಪಾಡ್ಕಾಸ್ಟ್ ನಿಮ್ಮ ಹತ್ರ ಇದ್ದರೆ ದಯವಿಟ್ಟು ಕಳಿಸ್ಕೊಡಿ.
ಕಳಿಸ್ಕೊಡಿ.
ಹ್ಞೂ. ಸೊ ಇವಾಗ in terms of making also, ಈಗ ನಿಮ್ಮ ಆಕಸ್ಮಿಕ ಕತೆ ತೊಗೊಂಡ್ರೆ ಅದು ಮೂರು ಕತೆಗಳ ಕಾಂಬಿನೇಷನ್ ಆಗಿದ್ದು ಅಂತ ಕೇಳ್ಪಟ್ಟಿದ್ದೀನಿ.
ಹೌದು, ಆಕಸ್ಮಿಕ ಅಪರಾಧಿ ಪರಿಣಾಮ. ಈ ಆಕಸ್ಮಿಕ ಅಪರಾಧಿ ಪರಿಣಾಮ ಈಗ ಎಲ್ಲ ಒಟ್ಟಿಗೆ ಸೇರಿಸ್ಬಿಟ್ಟಿದ್ದಾರೆ, ಒಂದು ಸಮಗ್ರ ಬಂದ್ಬಿಟ್ಟಿದೆ ಅಲ್ಲಿ.
ಹ್ಞೂ
ಆ್ಯಕ್ಚುಲಿ ಅದು it is an individual ಕಾದಂಬರಿಗಳು. ಒಂದೊಂದು ಕಾದಂಬರಿನೂ ಆರಾರು ತಿಂಗಳನ್ನ ಇದರಲ್ಲಿ ಬಂತು ಬರ್ತಿ ಬರ್ತಿತ್ತು.
ಹ್ಞೂ ಹ್ಞೂ ಹ್ಞೂ.
ಇದು ಈಗ ಒಟ್ಟಿಗೆ ಒಂದು ಮೂರು ಕಾದಂಬರಿಗಳ ಸಂಯುಕ್ತ ಸಂಪುಟ ಅಂತ ಹಾಕ್ಬಿಟ್ಟಿದ್ದಾರೆ. ಹಿಡ್ದಪ್ಪ ಇದೆ ನೋಡಿ, ಇದು ಆ ಸಿನಿಮಾ ಆದಮೇಲೆ ಆಗಿರೋದು.
ಸಿನಿಮಾ ಆದಮೇಲೆ ಆಗಿದ್ದ ಇದು.
ಸೊ ಹಂಗಾಗ್ಬಿಟ್ಟು ಆಕಸ್ಮಿಕ, ಅಪರಾಧಿ, ಪರಿಣಾಮ ಈ ಮೂರೂ ಕಾದಂಬರಿಗಳ ಜೊತೆಯಲ್ಲಿ ನಾವು ಆಕಸ್ಮಿಕನ ಮಾಡಿದ್ದು. ಆದರೆ ಇದು ಕೇವಲ ಆ ಕ್ಷಣದಲ್ಲಾದಂಥದ್ದಲ್ಲ. ನೀ ಹೇಳ್ದಂಗೆ ಕತೆ ಮೊದಲೇ ಇತ್ತು ನನ್ನ ಹತ್ರ, ಅದೇ ರೈಟ್ಸ್ ತೊಗೊಂಡಿದ್ದೆ, ಅದನ್ನು ಮಾಡಬೇಕು ಅಂತ ಭಾಳಷ್ಟು ಪ್ರಯತ್ನ ಪಟ್ಟಿದ್ದೆ.
ಹ್ಮ್.
ಬೇರೆ ಬೇರೆ ಆ್ಯಕ್ಟರ್ಗಳ ಜೊತೆ ಎಲ್ಲ ಓಡಾಡಿ ಅದೆಲ್ಲ ಮಾಡಿದ್ದೆ. ಅದೆಲ್ಲ ಏನೂ ಆಗದೆ ಅದು ಹಾಗೆ ಉಳಿದಿತ್ತಷ್ಟೇ. ಹಾಗಾಗಿ ಇವ್ರ ಹತ್ರ ಬಂದಾಗ ಅದು ಏಕ್ದಮ್ ಸಿನಿಮಾ ಆಯ್ತು, ಕ್ಲಿಕ್ ಆಯಿತು ಅಂತೀವಲ್ಲ, ಪಿಚ್ ಆದಮೇಲೆ ತಕ್ಷಣ ಕ್ಲಿಕ್ ಆಯ್ತಲ್ಲ, ಸೊ ಆ ರೀತಿ ಕ್ಲಿಕ್ ಆಯಿತು, ನಾವು ಮಾಡಿದ್ವಿ ಅದನ್ನು.
ಹೌದು.
ಅದಾದಮೇಲೆ ನನಗನ್ಸಿದ್ದೇನಪ್ಪ ಅಂತಂದರೆ, ಯಾವುದೇ ಕತೆ ಅಥವಾ ಐಡಿಯಾ ನಮ್ಮ ಹತ್ರ ಮೊದಲೇ ಒಂಥರ ಭಾಳಷ್ಟು ವೆಟ್ ಮಾಡಿ ಅದು ನಮ್ಮ ಹಿಡಿತಕ್ಕೆ ಸಿಗಬೇಕು. ಒಬ್ಬ ಕಥಾ ಲೇಖಕನ, ಚಿತ್ರಕಥಾ ಲೇಖಕನ ಕೈಯಲ್ಲಿ ಅದು ವೆಟ್ ಆಗ್ತಾ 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 ವರ್ಷನ್ಗಳು ರೆಡಿ ಆಗ್ತಾ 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 ಅದು ಇನ್ನೂ ಬ ಮೋರ್ ಪವರ್ಫುಲ್ ಆಗುತ್ತೆ. ಆಗ ನೀವು ಪಿಚ್ ಮಾಡಿದಾಗ ಅಥವಾ ಆಗ ನೀವು ಯಾರಿಗೋ ಹೇಳಿದಾಗ ಅದು ಆಟೋಮೆಟಿಕಲಿ ವರ್ಕೌಟ್ ಆಗ್ಬೋದೇನೋ. ಈಗ ಅದು ಆ ಸ್ಥಿತಿಗೆ ಬಂದಿದ್ದೀರಿ. ಈಗ ಆಲ್ಮೋಸ್ಟ್ ಎಲ್ಲ ರೆಡಿ ಮಾಡಿ ಪ್ಲೇಟನ್ನು ಅವ್ರ ಮುಂದೆ ಇಟ್ಟರೆ ಬೇಕಾದ್ರೆ ಅವ್ರು ತೊಗೋಬೋದು, ಬೇಡದೇ ಬಿಡ್ಬೋದು, ಆ ಥರ ಆಗಿದೆ ಈಗ. ಮೊದಲು ಸ್ವಲ್ಪ ಲೀನಿಯನ್ಸ್ ಇತ್ತು, ಏ ಇವನು ಒಳ್ಳೆ ಡೈರೆಕ್ಟ್ರಯ್ಯ, ಅವನು ಬುಕ್ ಮಾಡಪ್ಪ, ನೆಕ್ಸ್ಟ್ ಫಿಲ್ಮ್ ಅವ್ನು ನಂದು ಮಾಡಲಿ. ಸೊ ಬುಕ್ ಮಾಡಪ್ಪ ಅಂದ ಕೂಡಲೇ ಅದು ಫೈನಾನ್ಷಿಯಲ್ ಇದಕ್ಕೆ ಬಂದುಬಿಟ್ಟಿರೋದು, ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ಗೆ ಕಮಿಟ್ಮೆಂಟ್ ಬಂದಿರೋದು.
ಕಮಿಟ್ಮೆಂಟ್ ಬಂದ್ಬಿಟ್ಟಿರೋದು. ಹ್ಮ್.
ಈಗ ಅದು ಬರ್ತಾ ಇಲ್ಲ, ಯಾರೂ ಅದನ್ನು ಬರ್ ಇದು ಮಾಡ್ತಾ ಇಲ್ಲ. ಆ್ಯಕ್ಟ್ರ್ಗಳನ್ನ ಕಮಿಟ್ ಮಾಡ್ತಾರೆ, ಡೈರೆಕ್ಟ್ರ್ಗಳನ್ನ ರೈಟ್ರ್ಗಳನ್ನ ಮಾಡಲ್ಲ.
ಆ್ಯಕ್ಚುಲಿ ರೈಟರ್ಸ್ನ ನಾವು ಡೆವಲಪ್ ಮಾಡ್ತಾನೇ ಇಲ್ಲ ನಮ್ಮ ಇಂಡಸ್ಟ್ರೀಲಿ ಅನ್ನೋದು ನಾವು ಇದು ಸಾಕಷ್ಟು ಕಡೆ ನಾನು ನಾನು ಮಾತಾಡಿದ್ದೀನಿ, ನೀವು ಮಾತಾಡಿದ್ದೀರಾ, ಆ್ಯಂಡ್ ಬೇರೆಯವ್ರು ಕೂಡ ಮಾತಾಡಿದ್ದಾರೆ. ಸುಮಾರು ಪಾಡ್ಕ್ಯಾಸ್ಟ್ಗಳು ನಾನು ನೋಡಿದ್ದೀನಿ, ಇಂಟರ್ವ್ಯೂಸ್ ನೋಡಿದ್ದೀನಿ. ಈಗ ನಾವು ರೈಟರ್ಸ್ ನಮ್ಮಲ್ಲಿ ಇಲ್ಲ, ರೈಟರ್ಸ್ ನಮ್ಮಲ್ಲಿ ಇಲ್ಲ ಅಂತ ಹೇಳ್ತಾರೆ ಹೊರತು, ಬಟ್ ರೈಟರ್ಸ್ನ ಡೆವಲಪ್ ಮಾಡೋದಕ್ಕೆ, ರೈಟರ್ಸ್ನ ಹುಟ್ಟಾಕೋದಕ್ಕೆ ಅಥವಾ ರೈಟರ್ಸ್ನ ಗ್ರೋ ಮಾಡೋದಕ್ಕೆ ಯಾವುದೇ ಅಂಥ ಪ್ರಯತ್ನಗಳು ನಡೀತಾ ಇಲ್ಲ. ಇನ್ಫ್ಯಾಕ್ಟ್ ನಾನು ಇನ್ನೂ ಜ್ಞಾಪಕ ಇದೆ, ನಾನು ಅಪ್ಪು ಸರ್ ಹತ್ರ ಮಾ ವರ್ಕ್ ಮಾಡ್ತಿರ್ಬೇಕಾದ್ರೆ ಪಿ ಆರ್ ಕೆ ಪ್ರೊಡಕ್ಷನ್ ಶುರು ಆದಾಗ ನಾವು ಡಿಸ್ಕಸ್ ಮಾಡಿದ್ವಿ ಒಂದು ರೈಟರ್ಸ್ ರೂಮ್ ಕ್ರಿಯೇಟ್ ಮಾಡೋಣ ಅಂತ. ಈಗ ನೀವೇನು ಹೇಳ್ತಾ ಎನ್ ಎಮ್ ಎಚ್ ಅಲ್ಲಿ ಇನ್ನೊಂದು ಕಡೆ ಹೇಳ್ತಾ ಇದಾರಲ್ಲ, ಆ ಥರ ನಾವು ಒಂದು ರೈಟರ್ಸ್ ರೂಮ್ನ ಕ್ರಿಯೇಟ್ ಮಾಡಿ ಒಂದಷ್ಟು ಜನ ರೈಟರ್ಸ್ನ ಗ್ರೋ ಮಾಡೋಣ ಅಂತೆಲ್ಲ ಪ್ಲ್ಯಾನ್ ಮಾಡಿತ್ತು.
ಎನ್ ಎಮ್ ಎಚ್ ಅಲ್ಲಿ ಎಲ್ಲ ಮಾಡ್ತಿದ್ವಲ್ಲ,
ಆಗ ಫೈನಾನ್ಷಿಯಲ್ ಕಮಿಟ್ಮೆಂಟ್ ಕೊಟ್ಟರೆ ಅಥವಾ ಅವ್ರು ಮಾಡೋ ಸಬ್ಜೆಕ್ಟ್ಸ್ಗಳನ್ನ ಒಂದು ಒಂದು ದಿವಸ ಅದು ಸಿನಿಮಾ ಆಗತ್ತೆ ಅನ್ನೋದು ಒಂದು ಒಂದು ಎಂಡ್ ಟು ಎಂಡ್ ಸೊಲ್ಯೂಷನ್, ಅಂದರೆ ಬರೆಯೋಕ್ಕೆ ಶುರು ಮಾಡಿದವ್ರನ್ನ ಎಂಡು ಸಿಗತ್ತೆ ಅನ್ನೋದು ನಾವು ತೋರಿಸ್ಕೊಟ್ರೆ ಒಂದಷ್ಟು ಜನ ನಾವು ಹುಟ್ಟಾಕ್ಬೋದು ಅನ್ನೋದೊಂದು ಪ್ಲ್ಯಾನ್ ಇತ್ತು.
ಇಲ್ಲ ಹೊರಗಡೆ ಎಲ್ಲ ಆ ಥರ ಇದೆ, ಇತ್ತು. ಕೆ ಬಾಲಚಂದರ್ ಅವರ ಆಫೀಸಲ್ಲಿ ನಾನು ರೆಗ್ಯುಲರಾಗಿ, ನನಗೆ ಅದೊಂಥರ ಮಾಡಲ್ ಅದು, ಬಾಲಚಂದರ್ ಆಫೀಸ್ ನನಗೊಂಥರ ಮಾಡಲ್. ಅಲ್ಲಿ ಅನಂತು ಅಂತ ನನ್ನ ಫ್ರೆಂಡ್ ಒಬ್ಬರಿದ್ದರು, ಬಾಲಚಂದರ್ ಅಸೋಸಿಯೇಟ್ ಅವರು.
ಹ್ಞೂ
ಅವರಿಂದಾಗಿ ನಾನು ತಮಿಳ್ ಇದರಲ್ಲಿ ಕೂಡ ಸೀರಿಯಲ್ ಮಾಡಿದೆ, ಒಂದು ಫಿಲ್ಮ್ ಮಾಡೋದಿತ್ತು ಮರಪಸ್ಸು ಅಂತ. ಸೊ ಬಾಲಚಂದರ್ ಅವರಿಗೆ ಅಸೋಸಿಯೇಟಾಗಿ ಕೆಲಸ ಮಾಡಿದೆ ಒಂದು ಮೂರು ಫಿಲ್ಮ್ಗೆ. ಸೊ ಅವೆಲ್ಲ ಇರೋದು ಇದ್ದಿದ್ದರಿಂದ ಒಂದು ಅರ್ಥದಲ್ಲಿ ಅಲ್ಲಿ ಏನು ಹೇಗೆ ನಡೀತಾ ಇತ್ತು ಮದ್ರಾಸಲ್ಲಿ ಅಂತ ಗೊತ್ತು ನನಗೆ. ಪ್ರತಿಯೊಂದು ಡೈರೆಕ್ಟರ್ ಜೊತೆ ಮಿನಿಮಮ್ ಎರಡೆರಡು ಬೇರೆ ಬೇರೆ ಹೋಟ್ಲ್ಗಳಲ್ಲಿ ಬೇರೆ ಬೇರೆ ರೂಮ್ ಇರೋದು, ಬೇರೆ ಬೇರೆ ಟೀಮ್ ಇರೋದು, ಬೇರೆ ಬೇರೆ ಸಬ್ಜೆಕ್ಟ್ಗಳನ್ನ ಮಾಡ್ತಿರೋರು.
ಕಾನ್ಸ್ಟೆಂಟಾಗಿ ಮಾಡೋರು. ಅದು ತಮಿಳ್ ಇಂಡಸ್ಟ್ರಿಯಲ್ಲಿತ್ತು, ತೆಲುಗುನಲ್ಲಿ ಇತ್ತು. ಸೊ ಮಲಯಾಳಮಲ್ಲಂತೂ ಅದು it is a very good ಇದು ಅದು very good chain of working. ಅದು ಕರ್ನಾಟಕದಲ್ಲೂ ಬಿಗಿನಿಂಗಲ್ಲಿತ್ತು, ಆಮೇಲೆ ಆಮೇಲೆ ಅದು ಸ್ವಲ್ಪ ಫಿಸಲ್ ಔಟ್ ಆಯಿತು. ಆಮೇಲೆ ರೈಟರ್ಗಳಿಗೆ ಯಾವಾಗ ಪೇಮೆಂಟ್ ಆಗಲಿಲ್ವೋ, ರೈಟರ್ಗಳಿಗೆ ಯಾವಾಗ ಅದರ ಬ- ಆಧಾರ ಇದೆ, ಇದನ್ನು ನಾನು ಮಾಡ್ಬೋದು ಅಂತ, ಎಷ್ಟು ಜನ ರೈಟರ್ಗಳು ಬಂದವರು, ನಾನೇ ಕರ್ಕೊಂಡು ಬಂದೆ ಸಾಕಷ್ಟು ಸಾಕಷ್ಟು ಜನ ರೈಟರ್ಗಳನ್ನ. ಸಸ್ಟೈನ್ ಮಾಡೋಕ್ಕಾಗಲಿಲ್ಲ ಅವ್ರನ್ನ. ನೀವೇ ಮಾಡ್ಕೊಳ್ಳಿ ಅನ್ನೋ ಹಾಗೆ ಡೈರೆಕ್ಟರ್ ಮೇಲೆ ಬಿಟ್ಟರೆ ಡೈರೆಕ್ಟರ್ ಅವ್ರನ್ನ ಸಸ್ಟೈನ್ ಮಾಡೋಕ್ಕಾಗಲ್ಲ. ಪ್ರೊಡಕ್ಷನ್ ಟೀಮು ಅದನ್ನು ಹೆಲ್ಪ್ ಮಾಡಬೇಕು.
ಡೈರೆಕ್ಟರ್ ಒಂದು ಸಾಕೋಕ್ಕಾಗಲ್ಲ. ಕರೆಕ್ಟ್.
ಆ ರೀತಿಯಲ್ಲಿ ಅದನ್ನು ಬಿಲ್ಡ್ ಮಾಡಬೇಕು. ಫಾಜಲ್ ಟೀಮ್ ಬಗ್ಗೆ ಹೇಳ್ತಾ ಇದ್ದೇನೆ.
ಹೌದು. ಸೊ ಅದೇ ಈಗ ನಾನು ಫಹದ್ ಫಾಜಲ್ ಹತ್ರ ಮಾತಾಡ್ತಿರ್ಬೇಕಾದ್ರೆ ಲಾಸ್ಟ್ ಟೈಮು ಅವನು ಹೇಳ್ತಿದ್ದಾನೆ ಅಂತ ಏನಂದರೆ, ನ ಅವರು ಮಲಯಾಳಮಲ್ಲಿ ಏನು ಮಾಡ್ಕೊಂಡಿದ್ದಾರೆ ಅಂತ ಹೇಳಿದ್ರೆ, ಅವ್ರವ್ರದ್ದೇ ಅಂತ ಒಂದು ಟೀಮ್ ಕಟ್ಕೊಂಡ್ಬಿಟ್ಟಿದ್ದಾರೆ. ಸೊ ಒಂದು ಒಂದಷ್ಟು ಜನ ರೈಟರ್ಸು, ಆ ರೈಟರ್ನ ಬರೆದಿದ್ದನ್ನೇ ಒಂದಷ್ಟು ಜನ ಸೇರ್ಕೊಂಡು ಅದಕ್ಕೆ ಪ್ರೊಡ್ಯೂಸ್ ಮಾಡ್ತಾರೆ. ಅವ್ರ ಟೀಮಲ್ಲಿರೋ ಒಂದಷ್ಟು ಜನ ಡೈರೆಕ್ಟ್ ಮಾಡ್ತಾರೆ. ಸೊ ಅವರಲ್ಲೇ ಇರೋರು ಆ್ಯಕ್ಟ್ ಮಾಡ್ತಾರೆ. ಸೊ ಅವರೊಂದು ಟೀಮ್ ಕನ್ಸ್ಟ್ರಕ್ಟ್ ಮಾಡ್ಕೊಂಬಿಟ್ಟಿದ್ದಾರೆ. ಅದರಲ್ಲಿ ಒಂದಷ್ಟು ಸುಮಾರು ಸಿನಿಮಾಗಳು ವರ್ಕ್ ಆಯಿತು, ಒಂದು ಸಿನಿಮಾ ಒಂದಷ್ಟು ಸಿನಿಮಾಗಳು ವರ್ಕ್ ಆಗಲಿಲ್ಲ. ಬಟ್ ಆ ಟೈಟ್ ಟೀಮ್ನ ಬಿಟ್ಕೊಡ್ತಾ ಹೋಗಲಿಲ್ಲ. So as a team function ಮಾಡೋಕ್ಕೆ ಶುರು ಮಾಡ್ತಿದ್ದಂಗೆ ಒಂದಷ್ಟು ಸಿನಿಮಾಗಳು ಆಗ್ತಾ ಬಂತು. ಈಗೇನಾಗ್ತಿದೆ ಅಂತ ಹೇಳಿದ್ರೆ, because ಅವ್ರು ಕ್ರಿಯೇಟಿವ್ಲಿ ಇನ್ವಾಲ್ವ್ ಆಗಿರೋದ್ರಿಂದ ಅವರು ಕತೆ ಮೇಲೂ ಇನ್ವಾಲ್ವ್ ಆಗಿರ್ತಾರೆ, ಕ್ರಿಯೇಟಿವ್ಲಿ ವರ್ಕ್ ಆಗ್ತಾರೆ. ಸೊ ಅವ್ರಿಗೆ ಆ ಕತೆಗೆ ಏನು ಕೊಡಬೇಕು, ಏನು ಇಂಪಾರ್ಟೆನ್ಸ್ ಅನ್ನೋದು ಶುರು ಆಗ್ತಾ ಹೋಗುತ್ತೆ.
ಹೌದು
ಅವರವರೇ ಆ್ಯಕ್ಟ್ ಮಾಡ್ತಿರೋದ್ರಿಂದ ಆ, ಅದು ರೆಮ್ಯುನರೇಷನ್ ಸುಮ್ಮನೆ ಓವರಾಗಿ ಕೇಳಕ್ಕೆ ಹೋಗಲ್ಲ. ಸೊ ಇದು ಈ ಸಿನಿಮಾಗೆ ಇಷ್ಟು ಬೇಕು. ಈಗ ನೀವು ಪಾರ್ವತಮ್ಮ ರಾಜ್ಕುಮಾರ್ ಅವ್ರ ಬಗ್ಗೆ ಹೇಳ್ತಿದ್ದಾಗ ನಂಗೆ ಜ್ಞಾಪಕ ಇದೆ, ನೀವು ಒಂದ್ಸಲ ಹೇಳಿದ್ದು. ಅವ್ರು ಏನು ಹೇಳಿದ್ರೆ, ಈ ಪೆನ್ನಿಗೆ ಹತ್ತು ರೂಪಾಯಿ ಅಂತ ಹೇಳಿದ್ರೆ ನಾನು ಈ ಪೆನ್ನನ್ನು ನಾನು ಆರು ರೂಪಾಯಿಗೆ ಮಾಡಬೇಕು. ಆವಾಗ ನಾನು ಇದು ಇದನ್ನು ಮಾರ್ಕೆಟ್ ಮಾಡಿ ಇದನ್ನು ಅದರಲ್ಲಿ ಒಂದು ಎರಡು ರೂಪಾಯಿ ಲಾಭ ನೋಡ್ಬೋದು. ಈ ಪೆನ್ನಿಗೆ ನಾನು ಹತ್ತು ರೂಪಾಯಿ ಇಟ್ಕೊಂಡು ಹದಿನೈದು ರೂಪಾಯಿ ಖರ್ಚು ಮಾಡಿದ್ರೆ then it does it not worth it ಅಂತ.
ಹೌದು,
ಸೊ ಅದು ಪಾರ್ವತಮ್ಮ ರಾಜ್ಕುಮಾರ್ ಅವ್ರ ಪ್ರೊಡಕ್ಷನಲ್ಲಿ ಅದು it was very ಏನೋ it was a strict rule.
strict Strict rule ಅದು.
ಇಷ್ಟರಲ್ಲೇ ಮಾಡಬೇಕು, ಹೀಗೆ ಮಾಡಬೇಕು, ಈ ಸಿನಿಮಾಗೆ ಇಷ್ಟೇ ಖರ್ಚು ಮಾಡಬೇಕು. ಅವರ ಅವರು ಖುದ್ದಾಗಿ ಅವರ ಏನೋ ಡಾಕ್ಟರ್ ರಾಜ್ಕುಮಾರ್ ಅವರ ಆ್ಯಕ್ಟ್ ಮಾಡ್ತಿದ್ರು ಕೂಡ ಅವ್ರಿಗೆ ಅದಕ್ಕೊಂದು ಬೌಂಡ್ರಿ ಹಾಕಿದ್ರು, ನಿಮ್ಮ ಸಿನಿಮಾ ಇಷ್ಟರಲ್ಲೇ ಮುಗಿಬೇಕು, ಅವಾಗಲೇ ನಾವು ಪ್ರಾಫಿಟ್ಸ್ ನೋಡೋಕ್ಕಾಗೋದು ಅಂತ.
ಕರೆಕ್ಟ್
ಸೊ ಆ ಒಂದು ಸಿಸ್ಟಮ್ಮು ಈ ಥರ ಸಿಸ್ಟಮಲ್ಲಿ ವರ್ಕ್ ಮಾಡ್ತಿರೋದ್ರಿಂದ ಮಲಯಾಳಂ ಇಂಡಸ್ಟ್ರಿ ಅವ್ರು ನೋಡ್ತಾ ಇದ್ದಾರೆ, ಸೀಯಿಂಗ್ ಗುಡ್ ಪ್ರಾಫಿಟ್ಸ್. ಬಟ್ ಇಲ್ಲೇನಾಗುತ್ತೆ, ಇಂಡಿವಿಜುವಲ್ ನಾವು ನೋ ಅಬ್ಸರ್ವ್ ಮಾಡ್ತಿರ್ತಾರ, individual actors, individual producers, indi ಎಲ್ಲ ಇಂಡಿವಿಜುವಲ್ ಇಂಡಿವಿಜುವಲ್ ಆಗಿ ವರ್ಕ್ ಮಾಡ್ತಿರೋದ್ರಿಂದ ಎಲ್ಲರೂ ಆ ಪ್ರಾಜೆಕ್ಟಿಗೆ ಬಂದಾಗ, ಓ ನನಗೆ ಈ ಪ್ರಾಜೆಕ್ಟಿಂದ ಏನು ಸಿಗುತ್ತೆ, ನಾನು ಇಷ್ಟು ದುಡ್ಡು ತೊಗೊಂಡು ಹೋಗ್ಬಿಡ್ಬೇಕು, ನಾನು ಇಷ್ಟು ಮಾಡ್ಕೊಂಡು ಹೋಗ್ಬಿಡ್ಬೇಕು ಅಂತ ಹೇಳ್ತಿದ್ದಾಗ ಪ್ರಾಜೆಕ್ಟ್ ಕಾಸ್ಟು ದೊಡ್ಡದಾಗ್ತಾ ಹೋಗುತ್ತೆ ಆ್ಯಂಡ್ ಪ್ರಾಫಿಟ್ಸು ಕಡಿಮೆ ಆಗ್ತಾ ಇದೆ.
ಅಷ್ಟೆ.
ಸೊ ಹಾಗಾಗಿ ನಾವು ಒಂದಷ್ಟು ಅನ್ಸಕ್ಸಸ್ಫುಲ್ ಸಿನಿಮಾಗಳನ್ನ ನೋಡ್ತಾ ಇದ್ದೀವಿ ಅಂತ ಅನ್ಸುತ್ತೆ.
ಅದೇ ಅದೇ ಟೀಮ್ ಆಗ್ತಿರಲಿಲ್ಲ. ಯಾಕೆಂದರೆ ಈಗ ಡೈರೆಕ್ಟ್ರುಗಳು ಕೂಡ ಈಗ ಫಾರ್ ಎಕ್ಸಾಂಪಲ್ ನನ್ನ ಅಸಿಸ್ಟೆಂಟ್ಗಳಿಗೆ ಯಾರೊಬ್ಬರು ನಿಲ್ತಾನೆ ಇಲ್ಲ ಈಗ. ಮೊದಲು ಏಳು ವರ್ಷ, ಹದಿಮೂರು ವರ್ಷ, ಹತ್ತು ವರ್ಷ ಕೆಲಸ ಮಾಡ್ತಿದ್ರು. ಈಗ ನಿಲ್ಲೋದೇ ಇಲ್ಲ. ಯಾಕೆ ನಿಲ್ಲೋದಿಲ್ಲ? ನನಗೆ ಬರ್ತಿದ್ದಾಗೆ ಫಸ್ಟ್ ಅವ್ರಿಗೆ ಹೇಳೋದು, ನನ್ನ ಲೈಬ್ರರಿ ಕಸ ಗುಡ್ಸಪ್ಪ ಅಂತೀನಿ. ಅವನು ಹಾಂ ಕಸ ಗುಡಿಸ್ಬೇಕಾ ನಾನು ಅಂತಾನೆ. ಅಲ್ಲಿಗೆ ಮುಕ್ತಾಯ ಅವನು.
ಇಲ್ಲ, ನಿಮ್ಮ ಜೊತೆ ನಾವು ಅಸಿಸ್ಟೆಂಟಾಗಿ ವರ್ಕ್ ಮಾಡಿರೋದ್ರಿಂದ ಇದು ನಮ್ಮಲ್ಲಿ ನ ಅಸಿಸ್ಟೆಂಟ್ ಡೈರೆಕ್ಟರ್ಸ್ದು ಕೋಡ್ ವರ್ಡ್ ಇದೆ. ಅಂತ ಹೇಳಿದ್ರೆ ನಾನು, ಆ, ಸತ್ಯಪ್ರಕಾಶು, ಪ್ರದೀಪು ನಾವೆಲ್ಲ ಒಟ್ಟಿಗೆ ನಿಮ್ಮ ಜೊತೆ ಅಸಿಸ್ಟೆಂಟಾಗಿ ವರ್ಕ್ ಮಾಡ್ತಿದ್ದು. ಸೊ ನಾವು ಯಾರೇ ಒಬ್ಬ ಹೊಸ ಅಸಿಸ್ಟೆಂಟ್ ಬಂದರೆ ನೀವು ಲೈಬ್ರರಿಗೆ ಕಳಿಸ್ತೀರ ಅವನ್ನ. ಸೊ ಅಷ್ಟು ಲೈಬ್ರರಿಲೂ ಅವು ಅವ್ರಿಗೆ ಲೈಬ್ರರಿನ ರೀಅರೇಂಜ್ ಮಾಡೋಕ್ಕೆ ಹೇಳ್ತೀರ, ಆಲ್ಫಾಬೆಟಿಕಲ್ ಆರ್ಡ್ರಲ್ಲಿ ರೀಅರೇಂಜ್ ಮಾಡೋಕ್ಕೆ ಹೇಳ್ತೀರ ಬುಕ್ನ. ಬಟ್ ಏನು ಅಂದರೆ ಅವರು ಅವ್ರು ಏನು ಮಾಡ್ತಾರೋ ಬಿಡ್ತಾರೋ ಅವ್ರಿಗೆ ಗೊತ್ತಿಲ್ಲ. ನೀವು ನೀವು ಎಲ್ಲ ಬುಕ್ಕನ್ನು ಓದಿರ, ನಿಮ್ಗೆ ಎಲ್ಲಿಂದ ಎಲ್ಲಿ ಏನಿದೆ ಅಂತ ನಿಮ್ಗೆ ಗೊತ್ತು ಅಂತ ಅವ್ರಿಗೆ ಗೊತ್ತಿರಲ್ಲ. ಸೊ ಅವ್ರು ಯಾವಾಗ ತರಲೆ ಮಾಡಿದ್ರೆ ಸಿಕ್ಕ ಸಿಕ್ಕಾಕೊಂಡ್ಬಿಡ್ತಾರೆ ನಿಮ್ಮ ಹತ್ರ.
ಅವ್ರಿಗೆ ಎಷ್ಟೋ ಸಲ ಹೇಳಿದ್ದೀನಿ, ಆಕಸ್ಮಿಕ ತಗೊಂಬಾರಪ್ಪ ಅಂದರೆ ಎಲ್ಲಿದೆ ಸರ್ ಅಂತ ನಾನು. ಅಲ್ಲ ಕಣೆ, ನೀನು ಹೋಗಿದ್ದಾಕೆ, ಅದನ್ನು ಕ್ಲೀನ್ ಮಾಡಿ ಇಟ್ಟಿದ್ದ್ಯಾಕೆ, ಅಂಥ ಜಾಗದಲ್ಲಿ ಇಂಥ ಕಡೆ ಇದೆಯಲ್ಲ ಎತ್ಕೊಂಬ ಅದನ್ನು ಅಂತ ಹೇಳ್ಬೇಕಾಯ್ತು.
ಅದಕ್ಕೆ ಹೇಳ್ತೀವಿ, ಲೈಬ್ರರಿ ಫೇಸ್ನ ಪಾಸ್ ಮಾಡ್ದ ಅಂದರೆ ಅವ್ನು ಅಸಿಸ್ಟೆಂಟಾಗಿ ಉಳ್ಕೊಂತಾನೆ, ಇಲ್ಲ ಉಳ್ಕೊಳ್ಳಲ್ಲ ಅಂತ.
ಸೊ ಅಂಥ ಪರಿಸ್ಥಿತಿ. ಯಾಕೆಂದರೆ ಎರಡು ಸಿನಿಮಾ ಅಲ್ಲ, ಒಂದು ಸಿನಿಮಾ ಅಲ್ಲ ಅರ್ಧ ಕೆಲಸ ಮಾಡಿದವನು ನೆಕ್ಸ್ಟ್ ಡೈರೆಕ್ಟರ್ ಆಗಿಬಿಟ್ಟಿರ್ತಾನೆ.
ಹೌದು.
ಸೊ ನಮ್ಮನ್ನು ಕಾಯ್ ಕಾಯಿಸೋ ಕಾಯೋದೇ ಇಲ್ಲ, ಕೆಲಸ ಕಲಿಯೋದೇ ಇಲ್ಲ. ಅವು ಅವುಗಳೇ ಭಾಳ ಪ್ರಾಬ್ಲಮ್ ಆಗ್ತಿರೋದು. ಹೊರಗಡೆ ಅವರಿಗೆ ಕಲಿಯೋದಕ್ಕೆ ಜಾಗ ಇದೆ ಅಂತ ಅಂದ್ಕೊಂಡಿದ್ದಾರೆ. ನಾನು ಹೇಳೋದು cinema is a education. If it is not properly educated then half baked films ಬರ್ತವೆ. ಅದರಿಂದಾಗಿ ಶಿಕ್ಷಣದಲ್ಲಿ ಸಿನಿಮಾ, ಸಿನಿಮಾದಲ್ಲಿ ಶಿಕ್ಷಣ ಅನ್ನೋದು ನನ್ನ ಘೋಷವಾಕ್ಯ ಅಂತ ನಾನು ಯಾವಾಗಲೂ ಹೇಳೋದು. ಅವನಿಗೆ ವಿಧಿ ಇಲ್ಲ, ಅವನು ಅದು ಆ ಪರಿಶ್ರಮ ಪಡಲೇಬೇಕು ಅವನು. ಈಗ ಒಬ್ಬ ಇಂಜಿನಿಯರು ಒಬ್ಬ ಡಾಕ್ಟ್ರು ಆಗ್ಬೇಕಾದ್ರೆ ಸೀದಾ ಹೋಗ್ಬಿಟ್ಟು ಡಾಕ್ಟ್ರ್ ಆಗ್ಬಿಡ್ತಾನ? ಹೋಗಿ ಸರ್ಜರಿ ಮಾಡೋಕ್ಕಾಗತ್ತಾ? ಹೇಗೆ ಪ್ರತಿಯೊಂದು ವೃತ್ತಿಗೂ ಒಂದು ಶಿಕ್ಷಣ ಬೇಕು, ಹಾಗೆ ಇದು ಒಂದು ವೃತ್ತಿ ಆಗೋದಾದರೆ ಇದಕ್ಕೂ ಶಿಕ್ಷಣ ಬೇಕು. ಅದು cinema is a education. If it is not properly educated then half baked films ಬರ್ತವೆ.
ಬಟ್ ನನಗೆ ಹೋಗ್ತಾ ಹೋಗ್ತಾ ಕಲಿತಾ ಇದ್ದಿದ್ದು ನನಗೆ ಅರ್ಥ ಆಯಿತು that first ಈ ನನಗೆಲ್ಲ ಕೆಲಸನೂ ಗೊತ್ತಿರಬೇಕು ಒಬ್ಬ ಡೈರೆಕ್ಟರ್ ಆಗಬೇಕು ಅಂದರೆ. ಎಲ್ಲ ಕೆಲಸ ಗೊತ್ತಿದ್ರೇ ಅವರಿಂದ ಕೆಲಸ ತೆಗಿಯೋಕ್ಕೆ ಈಸಿ ಆಗೋದು ಅನ್ನೋದನ್ನು ನೀವು ನನಗೆ ಕಲಿಸ್ಕೊಟ್ರಿ.